ಸಹನೆಯಿಲ್ಲದ ಬಾಳು ಹಾಳಾದೀತು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ಧೀರಜ್ ಕೆ ಧರೆ ಹಾಥಿ ಮನ್ ಭರ್ ಖಾಯ್, ಟೂಟ್ ಏಕಕ್ಕೆ ಕಾರಣೆ ಶ್ವಾನ್ ಘರ್ ಘರ್ ಜಾಯ್, ಶ್ವಾನ್ ಘರ್ ಘರ್ ಜಾಯ್. ಜೀವನದೊಳಗೆ ಯಾವುದೇ ಕೆಲಸ ಮಾಡುವಾಗ ಶ್ರದ್ಧೆ ಮತ್ತು ತಾಳ್ಮೆಗಳಿದ್ದಲ್ಲಿ ಯಶಸ್ಸು ನಿಶ್ಚಿತ. ಮಾಡುವ ಕೆಲಸದೊಳಗೆ ಶ್ರದ್ಧೆ ಇದ್ದಾಗ ಮನಸ್ಸು ಕಾಯಕದೊಂದಿಗೆ ಸಂಲಗ್ನಗೊಂಡು ಉತ್ಕೃಷ್ಟ ಮಟ್ಟ ತಲುಪಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಸೂಕ್ತ ಸಮಯಕ್ಕಾಗಿ ಪರಿಣಾಮವನ್ನು ಕಾದು ನೋಡುವ ಸಹನೆ ಇರದೆ ಹೋದರೆ ಮಾಡುವ ಕೆಲಸವನ್ನು ಅರ್ಧದಲ್ಲಿಯೇ ಬಿಟ್ಟು ಬರಿಗೈಯಲ್ಲಿ ಮರಳಬೇಕಾದ ಪ್ರಸಂಗ ಎದುರಾದೀತು. ಹಾಗಾಗಿ ಬದುಕಿನೊಳಗೆ ಶ್ರದ್ಧೆ, ತಾಳ್ಮೆಗಳು ಖಂಡಿತ ಅಗತ್ಯ. ಇದರಿಂದ ಮಾನಸಿಕ ಶಾಂತಿ ಸಹಜವಾಗಿ ಲಭಿಸುವುದರಿಂದ ಮಾಡುವ ಕಾಯಕದಲ್ಲಿ ಹೆಚ್ಚಿನ ತಾದಾತ್ಮ್ಯತೆ ಪಡೆಯುವುದು ಸಾಧ್ಯವಾದೀತು. ಇಂದಿನ ಆಧುನಿಕ ತಂತ್ರಜ್ಞಾನದ ಕಾಲದಲ್ಲಿ ಬಿಡುವಿಲ್ಲದೆ ಮನುಷ್ಯ ಧಾಳಾಧಾಳಿಯ ಬದುಕು ಸಾಗಿಸುವುದು ಅನಿವಾರ್ಯವಾಗಿಬಿಟ್ಟಿದೆ. ಇಲ್ಲಿ ತಾಳ್ಮೆಗೆ ಅವಕಾಶ ಕಡಿಮೆ ಎನ್ನುವಂತಾಗಿದ್ದು, ರೇಸ್ನೊಳಗಿನ ಕುದುರೆಯಂತೆ ಓಡುವುದೇ ಬದುಕಾಗಿಬಿಟ್ಟಿದೆ. ಆದರೂ ಯಾವುದೇ ಕಾರ್ಯ ಮಾಡಲು ಅದರದ್ದೇ ಆದ ಸಮಯವಂತೂ ಅಗತ್ಯ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಈ ಹಿನ್ನೆಲೆಯೊಳಗೆ ಸಂತ ಕಬೀರರು ಹೇಳ್ತಾರೆ, ಕಬೀರ ತಾಳ್ಮೆಯಿಂದ ಇದ್ದು ಆನೆ ಮನಪೂರ್ತಿ ತಿನ್ನುವುದು. ಕಬೀರ ತಾಳ್ಮೆಯಿಂದ ಇದ್ದು ಆನೆ ಮನಪೂರ್ತಿ ತಿನ್ನುವುದು, ಸಹನೆ ಇಲ್ಲದ ಶ್ವಾನ ತುಂಡು ರೊಟ್ಟಿಗೆ ಮನೆ ಮನೆ ಅಲಿಯುವುದು, ಸಹನೆಯಿಲ್ಲದ ಶ್ವಾನ ತುಂಡು ರೊಟ್ಟಿಗೆ ಮನೆ ಮನೆ ಅಲಿಯುವುದು ಎಂದು ಅತ್ಯಂತ ಮಾರ್ಮಿಕವಾದಂತಹ ಮಾತನ್ನು ಹೇಳಿದ್ದಾರೆ. ತಾಳ್ಮೆ ಮತ್ತು ಸಂಯಮದಿಂದ ಇರುವ ಆನೆ ಹೊಟ್ಟೆ ತುಂಬುವಷ್ಟು ತಿಂದು ಸಂತೋಷಪಟ್ಟರೆ, ಸಹನೆಯೇ ಇಲ್ಲದ ಶ್ವಾನ ಅಲ್ಲಿ ಇಲ್ಲಿ ಅಲೆದಾಡಬೇಕಾದ ಸ್ಥಿತಿ ಬಂದೀತು ಎಂದು ಎಚ್ಚರಿಸಿದ್ದಾರೆ. ಹೆಚ್ಚೆಚ್ಚು ಸಂಪತ್ತು ವೈಭವಗಳನ್ನು ಶೀಘ್ರದಲ್ಲಿ ಸಂಪಾದಿಸುವ ಹುಚ್ಚಿಗೆ ಬಿದ್ದಂಥ ಜನರು ಅನೇಕ ರೀತಿಯ ಕಸರತ್ತುಗಳನ್ನು ಮಾಡ್ತಾರೆ. ದುಡ್ಡಿನ ಬೆನ್ನು ಹತ್ತಿ ಓಡಾಡಿ ಬಡಿದಾಡಿ ಸುಸ್ತಾಗ್ತಾರೆ. ಇನ್ನಿಲ್ಲದ ವಾಮ ಮಾರ್ಗಗಳನ್ನು ಹಿಡಿದು ಹೈರಾಣಾಗ್ತಾರೆ. ಆದರೆ ಆರೋಗ್ಯ, ಶಾಂತಿ, ಕೌಟುಂಬಿಕ ಸ್ವಾಸ್ಥ್ಯಗಳನ್ನು ಕಡೆಗಣಿಸಿ ಸಂಪಾದಿಸಿದ ಈ ಹಣಕ್ಕೆ ಬೆಲೆ ಎಲ್ಲಿದೆ? ಮಾನಸಿಕ ಶಾಂತಿ, ದೈಹಿಕ ಆರೋಗ್ಯ ಕಳೆದುಕೊಂಡು ಎಷ್ಟು ಸಂಪತ್ತು ಗಳಿಸಿದರೂ ಕೂಡ ಅದೆಲ್ಲವೂ ಕೇವಲ ವ್ಯರ್ಥವಾದೀತು. ತಾಳ್ಮೆ ಇಲ್ಲದ ವ್ಯಕ್ತಿಯ ಬಾಳು ಅಂಡಲೆಯುವ ನಾಯಿಯಂತೆ ಆದರೆ ಅದಕ್ಕಿಂತ ದೊಡ್ಡ ದುರಂತ ಮತ್ತೇನಿದೆ?
ಪರಿಶ್ರಮ, ಶ್ರದ್ಧೆ, ಸಂಯಮದಿಂದ ಕಾರ್ಯ ಮಾಡುವ ವ್ಯಕ್ತಿಗೆ ಸಂತೋಷ, ಸಮಾಧಾನ ಸಿಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮುತ್ತಾಗು ನೀ ಕಾದು ಸ್ವಾತಿಯ ಮಳೆಹನಿಗೆ, ಮುತ್ತಾಗು ನೀ ಕಾದು ಸ್ವಾತಿಯ ಮಳೆಹನಿಗೆ, ಮತ್ತನಾಗದಿರೆಂದಿಗೂ ಕ್ಷಣಿಕ ಸುಖದಾಸೆಗೆ. ಮುತ್ತಾಗು ನೀ ಕಾದು ಸ್ವಾತಿಯ ಮಳೆಹನಿಗೆ, ಮತ್ತನಾಗದಿರೆಂದಿಗೂ ಕ್ಷಣಿಕ ಸುಖದಾಸೆಗೆ. ಚತುರತೆಯಿಂ ಮಥಿಸೆ ನವನೀತ ಕಂಡೀತು, ಚತುರತೆಯಿಂ ಮಥಿಸೆ ನವನೀತ ಕಂಡೀತು. ಚಿತ್ತದಲ್ಲಿ ಇರಲಿ ಸಹನೆ ಶ್ರೀ ವೆಂಕಟ, ಚಿತ್ತದಲ್ಲಿ ಇರಲಿ ಸಹನೆ ಶ್ರೀ ವೆಂಕಟ. ನಮಸ್ಕಾರ.